ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಆಗ ನಾನು ಯಾವುದೇ ವಿಡಿಯೋ ಹಾಕಿದ್ರೂ ತಕ್ಷಣವಾಗಿ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಅದಕ್ಕೋಸ್ಕರ. ಸರಿ, ವಿಡಿಯೋದೊಳಗಡೆ ಹೋಗೋದಾ? ಇವತ್ತಿನ ಟಾಪಿಕ್ ಬಂದು ಲಕ್ಷ ಲಕ್ಷ ಸೇವಿಂಗ್ ಮಾಡುವುದು ಹೇಗೆ? ಅದು ವಾರದಲ್ಲಿ 5 ದಿನ ಸೇವಿಂಗ್ ಮಾಡಿ 4,20,000 ಸೇರಿಸುವುದು ಹೇಗೆ? ಯಾರಿಗಾದರೂ ಐಡಿಯಾ ಇದೆಯಾ? ಇಷ್ಟೊಂದು ಸೇವಿಂಗ್ಸ್ ಮಾಡಬಹುದಾ ನಾವು? ಬರೀ ವಾರದಲ್ಲಿ ಒಂದು 5 ದಿನ ಸೇವಿಂಗ್ ಮಾಡಿ ನಾವು 4 ಲಕ್ಷವರೆಗೂ ಸೇವಿಂಗ್ಸ್ ಮಾಡ್ಬೋದು ಅಂತ ಯಾರಿಗಾದರೂ ಐಡಿಯಾ ಇದೆಯಾ? ಏನಾದರೂ ಐಡಿಯಾ ಇದ್ದರೆ ಕಮೆಂಟ್ ಹಾಕಿ, ಮತ್ತು ಹಾಯ್ ಅಂತನಾದರೂ ಕಮೆಂಟ್ ಹಾಕಿ. ಸರಿ, ಮುಂದೆ ಹೇಳ್ಕೊಂಡು ಹೋಗ್ತೀನಿ. ಆದರೆ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ಏನೂ ಕೂಡ ಅರ್ಥ ಆಗಲ್ಲ. ಒಂದು ಮಿಸ್ ಆದರೂ ಕೂಡ ಕೊನೆವರೆಗೂ ಏನು ಹೇಳ್ತಾ ಇದ್ದಾರೆ ಅಂತಲೇ ಅರ್ಥ ಆಗಲ್ಲ ಅಲ್ವಾ? ಅದಕ್ಕೋಸ್ಕರ ಒಂದು 10 ನಿಮಿಷ ಟೈಮ್ ಕೊಟ್ಟು ಪೂರ್ತಿ ವಿಡಿಯೋ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಇವತ್ತು ಮಾಡಿಲ್ಲ ಅಂದರೂ ಸೇವಿಂಗ್, ನಾಳೆ ದಿನ ನೀವು ಸೇವಿಂಗ್ ಮಾಡ್ತೀನಿ ಅಂದರೂ ಕೂಡ ನಿಮಗೆ ಒಂದು ಐಡಿಯಾ ಸಿಗುತ್ತೆ, ಸರಿನಾ? ಈ ಥರ ಮಾಡಲಿಲ್ಲ ಅಂದರೂ ಯಾವುದೋ ಒಂಥರ ಮಾಡೋಕ್ಕೋದ್ರೂ ಕೂಡ ಒಂದು ಐಡಿಯಾ ಅನ್ನೋದು ನಿಮಗೆ ಸಿಗುತ್ತೆ. ಇಲ್ಲಾಂದರೆ ಯಾರಾದರೂ ಬೇರೆ ಸೇವಿಂಗ್ ಮಾಡ್ತಾ ಇದ್ದಾರೆ ಅಂದರೂ ಕೂಡ ಅವ್ರಿಗೂ ಕೂಡ ಹೇಳ್ಕೊಡೋಕ್ಕೆ ಒಂದು ಐಡಿಯಾ ಸಿಗುತ್ತೆ. ಅದಕ್ಕೋಸ್ಕರ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡ್ದೇ ನೋಡಿ. ಸ್ಕಿಪ್ ಮಾಡಿದ್ರೆ ನನಗೇನು ಇಲ್ಲ, ಬಟ್ ನಿಮಗೆ ಲಾಸ್ ಆಗುತ್ತೆ, ಅಂದರೆ ಅರ್ಥ ಆಗಲ್ಲ ಅಷ್ಟೇ. ಅದಕ್ಕೋಸ್ಕರ ಬನ್ನಿ ಹೇಳ್ಕೊಡ್ತೀನಿ. ಫಸ್ಟು ನಮ್ಮ ಗೋಲ್ ಏನು ಅಂತ ನೀವು ಡಿಸೈಡ್ ಮಾಡ್ಕೋಬೇಕು. ಯಾವುದೇ ಒಂದು ಗೋಲ್ಡ್ ಸೇವಿಂಗ್ ಆಗಲಿ, ಮನಿ ಸೇವಿಂಗ್ ಆಗಲಿ, ಏನೇ ಮಾಡೋಕ್ಕೋದ್ರೂ ನಮ್ಮ ಗೋಲ್ನ ನಾವು ಫಿಕ್ಸ್ ಮಾಡ್ಕೋಬೇಕು. ಆವಾಗಲೇ ನಾವು ರೀಚ್ ಆಗೋಕ್ಕೆ ಆಗೋದು. ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ನಾವು ಮಧ್ಯದಲ್ಲೇ ಸ್ಟಾಪ್ ಮಾಡ್ತೀವಿ. ನಾವು ಅಲ್ಲಿವರೆಗೂ ರೀಚ್ ಆಗಬೇಕು, ನಮ್ಮ ದಡಕ್ಕೆ ನಾವು ಸೇರಬೇಕು ಅಂದರೆ ನಾವು ಗೋಲನ್ನು ಇಟ್ಕೋಬೇಕು. ಅದನ್ನೇ ಇಟ್ಕೊಂಡು ಅದನ್ನು ನಾನು ಸಾಗಿಸಿ ಅದನ್ನವರೆಗೂ ನಾನು ಸೇರೋವರೆಗೂ ನಾನು ನಿಲ್ಲಿಸಲ್ಲ ಅನ್ನೋ ಒಂದು ಗೋಲು ಫಿಕ್ಸ್ ಮಾಡ್ಕೊಬಿಟ್ರೆ ನೀವು ಎಲ್ಲ ಬೇಗ ಆಗುತ್ತೆ. ಒಂದು ವರ್ಷಕ್ಕೆ 240 ದಿನ ನಾವು ಸೇವಿಂಗ್ ಮಾಡ್ತಿದ್ದೀವಿ. ಅಂದರೆ ಒಂದು ವರ್ಷಕ್ಕೆ 34 ವಾರ ಅಂದರೆ ಸೇವಿಂಗ್ ಮಾಡೋದು. ಒಂದು ವರ್ಷಕ್ಕೆ 52 ವಾರ ಅಂತ ಎಲ್ಲರಿಗೂ ಗೊತ್ತಿರೋದೆ. ಬಟ್ ನಾವು ಸೇವಿಂಗ್ ಮಾಡ್ತಾ ಇರೋದು 34 ವಾರ ಮತ್ತು 240 ದಿನ ನಾವು ಸೇವಿಂಗ್ ಮಾಡಿದ್ರೆ 4,20,000 ರೂಪಾಯಿ ನಾವು ಸೇವಿಂಗ್ ಮಾಡ್ದಂಗೆ. ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ ಈ ವಿಡಿಯೋ ನೋಡಿ. ಚೂಸ್ ಫಾರ್ ಸೇವಿಂಗ್ಸ್ ಚೂಸ್, ಸರಿನಾ? ನೀವು ಚೂಸ್ ಮಾಡ್ಕೋಬೇಕು ಯಾವ ಥರ ಸೇವಿಂಗ್ ಮಾಡ್ಕೋಬೇಕು, ಎಷ್ಟು ರೂಪಾಯಿಂದ ಸೇವಿಂಗ್ ಮಾಡ್ಕೋಬೇಕು ಅನ್ನೋದು ಅದು ನಿಮಗೆ ಬಿಟ್ಟಿದ್ದು. ನೀವು ಚೂಸ್ ಮಾಡಿಕೊಂಡು ಸೇವಿಂಗ್ನ ಸ್ಟಾರ್ಟ್ ಮಾಡಬೇಕಾಗುತ್ತೆ.
ಮತ್ತು ಇನ್ಕಮ್ ಸೇವಿಂಗ್ಸ್, ನೀವು ಇನ್ಕಮ್ ಯಾವ ಥರ ಬರ್ತಾಯಿದೆ ಆ ಥರ ಇನ್ಕಮಲ್ಲಿ ನಾನು 100 ರೂಪಾಯಿ ಸೇವಿಂಗ್ ಮಾಡ್ತೀನಿ, 200 ರೂಪಾಯಿ ಸೇವಿಂಗ್ ಮಾಡ್ತೀನಾ, 300 ರೂಪಾಯಿ ಸೇವಿಂಗ್ ಮಾಡ್ತೀನ ಅಂದು ಅದು ನಿಮಗೆ ಬಿಟ್ಟಿದ್ದು, ನೀವು ಚೂಸ್ ಮಾಡ್ಕೋಬೇಕಾಗುತ್ತೆ. ನೀವು ಚೂಸ್ ಮಾಡಿಕೊಂಡು ಹೇಳಿ. ಈ ಚೂಸಿಂಗ್ ಯಾಕೆ ಅಂದರೆ, ಒಬ್ಬರು 500 ರೂಪಾಯಿ ಸಂಪಾದನೆ ಮಾಡ್ತಾರೆ, ಒಬ್ಬರು 1000 ರೂಪಾಯಿ ಸಂಪಾದನೆ ಮಾಡ್ತಾರೆ, ಒಬ್ಬರು 2000 ರೂಪಾಯಿ ಸಂಪಾದನೆ ಮಾಡ್ತಾರೆ ಅಲ್ವಾ. ಇವಾಗ ನಾನು ಜಸ್ಟು 100ರಿಂದ 300 ರೂಪಾಯಿವರೆಗೆ ಬರ್ತಿದ್ದೀನಿ. ಏನಾದರೂ ನಿಮ್ಮ ಕೈಲಿ ಇನ್ನೂ ಜಾಸ್ತಿ ಆಗುತ್ತೆ ಅಂದರೆ ಖಂಡಿತವಾಗ್ಲೂ 400 500 ರೂಪಾಯಿ ಕೂಡ ನೀವು ಸೇವಿಂಗ್ ಮಾಡ್ಕೊಂಡು ಹೋಗ್ಬೋದು. ನಾನು ಜಸ್ಟು ಮಿಡಲ್ ಕ್ಲಾಸ್ ಜನ ಏನಿದ್ದಾರೆ, ನಮ್ಮಂಥ ಮಿಡಲ್ ಕ್ಲಾಸ್ ಜನ ನಾವು ಇಷ್ಟೇ ನಾವು ಸೇವಿಂಗ್ಸ್ ಮಾಡೋಕ್ಕಾಗೋದು. ಅದಕ್ಕೋಸ್ಕರ ನಾವು ಇಷ್ಟನ್ನೇ ಬರ್ದಿದ್ದೀನಿ. ನಿಮಗೆ ಇದರಿಂದ ಮೇಲೂ ಆಗುತ್ತೆ ನನ್ನ ಕೈಲಿ ಸೇವಿಂಗ್ ಮಾಡೋಕ್ಕೆ ಅಂದರೆ ಇದರಿಂದ ನೀವು 400 ರೂಪಾಯಿ 500 ರೂಪಾಯಿವರೆಗೂ ಸೇವಿಂಗ್ ಮಾಡ್ಕೊಂಡು ಹೋಗ್ಬೋದು, ಅದು ನಿಮ್ಮ ಇಷ್ಟ. ಅದಾದಮೇಲೆ ವಾರದಲ್ಲಿ 5 ದಿನ ಮಾತ್ರ ಸೇವಿಂಗ್ಸ್ ಮಾಡೋದು. ಅದರಲ್ಲಿ 300 ರೂಪಾಯಿ 300 300 ರೂಪಾಯಿ, ಫಸ್ಟ್ ದಿನ 300 ರೂಪಾಯಿ, ಎರಡನೇ ದಿನ 300, 3, 4, 5 ಆ ಥರ 5 ದಿನವೂ ಕೂಡ 300 ರೂಪಾಯಿ 300 ರೂಪಾಯಿ ಸೇವಿಂಗ್ ಮಾಡ್ಕೊಬರ್ಬೇಕು. ಯಾಕಪ್ಪ 300 ರೂಪಾಯಿ ಅಂತ ಹೇಳಿದ್ರೆ, ಇವಾಗ ನಾವು 4 ಲಕ್ಷ ನಾವು ಸೇವಿಂಗ್ ಮಾಡಬೇಕು ಅಂದರೆ ಸುಮ್ಮನೆ ಏನು 100 ರೂಪಾಯಿ 50 ರೂಪಾಯಿಂದ ಸೇವಿಂಗ್ ಮಾಡೋಕ್ಕಾಗಲ್ಲ, ಒಂದು ಸ್ವಲ್ಪ ಕಷ್ಟ ಬೀಳಬೇಕು. ಇವಾಗೂ ನಾವು ದೊಡ್ಡ ದೊಡ್ಡ ಕನಸು ಕಂಡಿದ್ದೀವಿ ಅಂದರೆ ಅದು ದೊಡ್ಡ ಮೊತ್ತದಲ್ಲೇ ಇರುತ್ತೆ, ದೊಡ್ಡ ಮೊತ್ತದಲ್ಲೇ ಇರಬೇಕಾಗುತ್ತೆ. ಅದಕ್ಕೋಸ್ಕರ ಒಂದಿಷ್ಟು ಕಷ್ಟಪಟ್ಟರೆ ನಮಗೆ ಕೈ ತುಂಬ ದುಡ್ಡನ್ನು ಸೇವಿಂಗ್ ಮಾಡ್ಕೋಬೋದು. ಅದಕ್ಕೋಸ್ಕರ 300 ರೂಪಾಯಿ ಅಂತ ನಾನು ಸೇವಿಂಗ್ಗೆ ನಾನು ಹೇಳಿದ್ದೀನಿ. ನಿಮ್ಮ ಕೈಲಿ 100 ರೂಪಾಯಿ ಆಗುತ್ತೋ 200 ರೂಪಾಯಿ ಆಗುತ್ತೋ ನಿಮ್ಮ ಚೂಸ್ ಅದು, ನೀವು ಹೇಗೆ ಮಾಡ್ತೀರಾ ಆವಾಗ ಆ ಥರ ಮಾಡ್ಕೊಳ್ಳಿ. ಮತ್ತು 5 ದಿನ 300 ರೂಪಾಯಿ ನಾವು ಸೇವಿಂಗ್ ಮಾಡಿದ್ರೆ ಒಂದು ವಾರಕ್ಕೆ 1500 ರೂಪಾಯಿ ಆಗುತ್ತೆ. ಒಂದೇ ವಾರಕ್ಕೆ 1500 ರೂಪಾಯಿ ನಾವು ಸೇವಿಂಗ್ ಮಾಡ್ಬೋದು. ಬರೀ 5 ದಿನದಲ್ಲಿ. 5 ದಿನಲ್ಲಿ ನಾವು ಸೇವಿಂಗ್ ಮಾಡ್ಕೊಂಡು ಹೋದರೆ 1500 ಸೇವಿಂಗ್ ಮಾಡ್ಕೊಂಡು ಹೋಗ್ಬೋದು. ಅದೇ 4 ವಾರ ಒಂದು ತಿಂಗಳು 1500 ರೂಪಾಯಿ 4 ವಾರ ಸೇವಿಂಗ್ ಮಾಡ್ಕೊಂಡು ಹೋದರೆ ಒಂದು ತಿಂಗಳಲ್ಲಿ 6000 ಸೇವಿಂಗ್ ಮಾಡ್ಬೋದು. ನೋಡಿ, ಒಂದು ತಿಂಗಳಲ್ಲಿ ಒಂದು ವಾರದಲ್ಲಿ 1500 ಅಂದರೆ ನಾವು 4 ವಾರದಲ್ಲಿ ಒಂದು ತಿಂಗಳು ಅಂದರೆ 6000 ನಾವು ಸೇವಿಂಗ್ ಮಾಡ್ಕೊಂಡು ಹೋಗ್ಬೋದು. ಸರಿನಾ? ನೋಡಿ ಎಷ್ಟು ಬೇಗ ಎಲ್ಲ ಆಗೋಗುತ್ತೆ. ಈ ಥರ ಸೇವಿಂಗ್ ಮಾಡ್ಕೊಂಡು ಹೋದರೆ ನಾವು ಬೇಗನೆ ಮನಿ ಸೇವಿಂಗ್ ಮಾಡ್ಕೊಂಡು ಹೋಗ್ಬೋದು. ಪೂರ್ತಿ ವಿಡಿಯೋ ನೋಡಿ. ಒಂದು ವರ್ಷಕ್ಕೆ 12 ತಿಂಗಳಿಗೆ 6000 ರೂಪಾಯಿ ತಿಂಗಳಿಗೆ ಸೇವಿಂಗ್ ಮಾಡಿದ್ರೆ ವರ್ಷಕ್ಕೆ 72,000 ರೂಪಾಯಿ ಆಯಿತು. ಸರಿನಾ? 72,000 ರೂಪಾಯಿ ಆಯಿತು. ಎಷ್ಟು ಬೇಗ ನಾವು ಸೇವಿಂಗ್ ಮಾಡ್ಕೋಬೋದು ಅಂದರೆ, ಆರಾಮಾಗಿ ಇದು ದುಡ್ಡು ನಂದಲ್ಲ ಅಂತ ಒಂದು ಸೈಡಲ್ಲಿ ಎತ್ತಿಟ್ಬಿಟ್ಟು ನೀವು ಸೇವಿಂಗ್ ಮಾಡ್ಕೊಂಡು ಹೋದರೆ ನೀವು ಆರಾಮಾಗಿ ದುಡ್ಡನ್ನು ಸೇವಿಂಗ್ ಮಾಡ್ಕೊಂಡು ಹೋಗ್ಬೋದು. ಅದಲ್ಲದೆ 4 ಲಕ್ಷವರೆಗೂ ಹೇಗೆ ಸೇವಿಂಗ್ ಮಾಡ್ಬೋದು ಅಂತ ನಾನು ಹೇಳ್ತೀನಿ. ಆದರೆ ನೀವು ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ಏನೂ ಅರ್ಥ ಆಗಲ್ಲ. ಇನ್ಮೇಲೆ ಇಂಟ್ರೆಸ್ಟ್ ಇರುತ್ತೆ ವಿಡಿಯೋ, ಸ್ಕಿಪ್ ಮಾಡಬೇಡಿ. ಇವಾಗ 5 ವರ್ಷಕ್ಕೆ 72,000 ಅಂದರೆ ವರ್ಷಕ್ಕೆ 72,000 ರೂಪಾಯಿ ಅಂದರೆ ಅದೇ 5 ವರ್ಷಕ್ಕೆ ನಾವು 3,36,000 ರೂಪಾಯಿ ನಾವು ಸೇವಿಂಗ್ಸ್ ಆಯಿತು. ಬರೀ 300 ರೂಪಾಯಿಂದ ನಾವು ಇಷ್ಟೆಲ್ಲ ಸಂಪಾದನೆ ಸೇವಿಂಗ್ ಮಾಡ್ಬೋದು. ಸಾರಿ, ಸಂಪಾದನೆ ಅಂತ ಇದ್ದೀನಿ, ಇಷ್ಟೆಲ್ಲ ಸೇವಿಂಗ್ಸ್ ಮಾಡ್ಬೋದು ನಾವು ಅಲ್ವಾ? 3,36,000. ಮತ್ತು ನೀವು ತಮ್ನೇಲಲ್ಲಿ 4,20,000 ಅಂತ ಏನಕ್ಕೆ ಹಾಕಿದ್ದೀರಾ ಅಂತ ಹೇಳಿದ್ರೆ ಹೇಳ್ತೀನಿ. ಅದಕ್ಕೆ ಸ್ವಲ್ಪ ಸ್ಕಿಪ್ ಮಾಡ್ದೇ ಪೂರ್ತಿ ವಿಡಿಯೋ ಅಂತ ನೋಡಿ ಅಂತ ಹೇಳಿದ್ದು ಹೇಳ್ತೀನಿ, ಮುಂದೆನೂ ಇದೆ ಹೇಳ್ತೀನಿ, ಸರಿನಾ? ಇದು ನಮ್ಮ ದುಡ್ಡು, ಇದಿಷ್ಟು ಇದೆಯಲ್ಲ ನಮ್ಮ ಕೈಯಾರೆ ನಾವು ಹಾಕಿ ಸೇವಿಂಗ್ ಮಾಡಿರೋ ಅಷ್ಟು ದುಡ್ಡು. 5 ವರ್ಷಕ್ಕೆ ನಾವು 3,36,000 ರೂಪಾಯಿ ಸೇವಿಂಗ್ ಮಾಡಿರೋದು. ಇದು ಪೂರ್ತಿ ನಾವು ಸೇವಿಂಗ್ ಮಾಡಿರೋ ಅಂಥ ದುಡ್ಡು. ಅದಾದಮೇಲೆ ಮುಂದೆ ಏನು ಅಂತ ಹೇಳ್ತೀನಿ ನೋಡಿ. ಇವಾಗ ಮಂತ್ಲಿ ಏನಾದರೂ ನೀವು RD ಕಟ್ಕೊಂಡು FD ಕಟ್ಕೊಂಡು ಹೋದರೆ ನೀವು ಯಾವ ಥರ ನಿಮಗೆ ಹಣ ಸಿಗುತ್ತೆ ಅದಲ್ದೇನೆ ಅಂತ ನಿಮ್ಮ ಜೊತೆ ಸೇವೆ ಹೇಳ್ತೀನಿ. ಮಂತ್ಲಿ 6,000 ರೂಪಾಯಿ ನೀವು RD ಇಲ್ಲ ಅಂದರೆ PF post office RDನೂ ಕಟ್ಕೊಂಡು ಹೋದರೆ ಎಷ್ಟು ಬರುತ್ತೆ ಅಂದರೆ ನಾನು ನಿಮಗೆ ಲೆಕ್ಕ ಹಾಕಿನೇ ನಿಮ್ಮ ಮುಂದೆನೇ ತೋರಿಸ್ತೀನಿ. ಇವಾಗ ನಾವು RDಲಿ ಹಾಕಿದ್ರೆ ಬಡ್ಡಿ ಬಂದು 7.6 ಕೊಡ್ತಾರೆ. ಒಂದು ವರ್ಷಕ್ಕೆ ನಮಗೆ ಎಕ್ಸ್ಟ್ರಾ ನಮಗೆ ಈ 6-6 ಸಾವಿರ ಕಟ್ಕೊಂಡು ಹೋದರೆ ನಮ್ಮ ದುಡ್ಡು 72,000 ರೂಪಾಯಿ ಆದರೆ ಅವರು ಸೇರಿಸಿ ನಮಗೆ 74,694 ರೂಪಾಯಿ ನಮಗೆ ಕೊಡ್ತಾರೆ. ನಮ್ಮ ಬ್ಯಾಂಕಿಗೆ ಏನಿದೆ ಅದನ್ನು ಬಡ್ಡಿ ಸೇರಿಸಿ ಕೊಡ್ತಾರೆ. ಒಂದು ವರ್ಷಕ್ಕೆ ಎಷ್ಟಾಯಿತು, ಸರಿನಾ? 5 ವರ್ಷಕ್ಕೆ ನಾವು 6,000 ರೂಪಾಯಿ ಅಂತ ಹಾಕೊಂಡೋದ್ರೆ 74,000 ರೂಪಾಯಿಗೆ 1,000 ರೂಪಾಯಿ ಒಂದು ವರ್ಷಕ್ಕೆ ಎಷ್ಟಾಯಿತು ಅಂದರೆ ಒಂದು ವರ್ಷಕ್ಕೆ 74,000 ರೂಪಾಯಿ ಅಂದರೆ 5 ವರ್ಷಕ್ಕೆ ನಮಗೆ 4,29,329 ರೂಪಾಯಿ ನಮ್ಮ ಕೈಗೆ ಸಿಗುತ್ತೆ. ಬಡ್ಡಿ ಬಂದು 3,36,000 ರೂಪಾಯಿಗೆ ಬಡ್ಡಿ ಬಂದು ನಮಗೆ 69,000 ರೂಪಾಯಿ ಬಡ್ಡಿ ಬೀಳುತ್ತೆ, ಸರಿನಾ? ಹೇಗೆ ಅಂತ ಹೇಳಿದ್ರೆ ಈಗ 2,000 ರೂಪಾಯಿ ಬಡ್ಡಿ ಅಂತ ಬೀಳುತ್ತಲ್ಲ, ಬಡ್ಡಿಗೂ ಕೂಡ ಬಡ್ಡಿ ಹಾಕಿ ಅವರು ಕೊಡ್ತಾರೆ. ವರ್ಷಕ್ಕೆ ಒಂದು ಸತಿ RDನ ಆಗಲಿ PF ಅಂದರೆ ಪೋಸ್ಟ್ ಆಫೀಸ್ RD ಆಗಲಿ, ಯಾವುದೇ ನಾವು ಹಾಕಿದ್ರೂ ಕೂಡ ಅದಕ್ಕೆ ಬಡ್ಡಿ ಸೇರಿಸಿ ಕೊಡ್ತಾರೆ. ಆವಾಗ ನಮ್ಮ ದುಡ್ಡು ಜಾಸ್ತಿ ಆಗುತ್ತೆ. ಇವಾಗ ನಾವು ಮನೇಲಿ ಬೀರುಲಾಗಲಿ ಇಲ್ಲಾಂದರೆ ಮಾಮೂಲಿ ಸೇವಿಂಗ್ಸ್ ಏನು ಮಾಡ್ತೀವಿ ಆ ಥರ ಸೇವಿಂಗ್ಸ್ ಮಾಡ್ಕೊಂಡು ಹೋದರೆ ನಮಗೆ ಬಡ್ಡಿ ಅನ್ನೋದು ಯಾರೂ ಕೊಡಲ್ಲ ನಮಗೆ. ಅದನ್ನೇ ನಾವು ಬ್ಯಾಂಕಲ್ಲೋ ಪೋಸ್ಟ್ ಆಫೀಸಲ್ಲೋ ಎಲ್ಲೋ ಹಾಕಿದ್ರೆ ನಮಗೆ ಅದನ್ನು ಬಡ್ಡಿ ಸೇರಿಸಿ ಕೊಡ್ತಾರೆ. ಮತ್ತು ಇನ್ನೊಂದು ಬೆನಿಫಿಟ್ಸ್ ಏನು ಅಂತ ಹೇಳಿದ್ರೆ ನಮಗೆ ಮಧ್ಯೆ ನಾವು ಯಾವುದೇ ಕಾರಣಕ್ಕೂ ತೊಗೊಳಕ್ಕಾಗಲ್ಲ. ಈಗ RD 1 ವರ್ಷದ್ದು 2 ವರ್ಷದ್ದು ಹಾಕಿದ್ದೀವಿ ಅಂದರೆ ಯಾವುದೇ ಕಾರಣಕ್ಕೂ ನಮಗೆ ಬಡ್ಡಿನ ತೊಗೋಬೋದು. ಬಟ್ ಏನಿದೆ ಬಡ್ಡಿ ಲಾಸ್ಟ್ ಒಂದು ವರ್ಷಕ್ಕೇ ಕೊಡೋದು, ಮಧ್ಯೆ ಏನು ಕೊಡೋಕ್ಕೆ ಹೋಗಲ್ಲ. ಆದರೂ ಮಧ್ಯ ಏನಕ್ಕೆ ಆದರೂ ಬೇಕು ನಾವು ಖರ್ಚಿಗೆ ಅಂತ ಹೇಳಿದ್ರೆ ಮಧ್ಯೆ ತೆಗೋಕ್ಕಾಗಲ್ಲ. ಏನಾದರೂ ಹಿಂಸೆ ಮಾಡಿ ನಮ್ಗೆ ಬೇಕೇ ಬೇಕು ತುಂಬ ಇದಿದೆ ಅಂದರೆ ಆವಾಗ ಬಡ್ಡಿ ಕಡಿಮೆ ಮಾಡಿ ಕೊಡ್ತಾರೆ ಹೊರತು ಒಂದು ವರ್ಷವರೆಗೂ ಬಡ್ಡಿನ ಅವರು ಬಡ್ಡಿನಾಗಲಿ ಅಸಲನ್ನಾಗಲಿ ನಮಗೆ ಕೊಡಲ್ಲ. ಸರಿನಾ? ಈ ವಿಡಿಯೋ ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಅರ್ಥ ಆಗಿಲ್ಲ ಅಂದರೆ ಇನ್ನೊಂದು ಸತಿ ನೋಡಿ ವಿಡಿಯೋ. ಆಗಲೂ ಅರ್ಥ ಆಗಿಲ್ಲ ಅಂದರೆ ನನಗೆ ಕಮೆಂಟ್ ಮಾಡಿ ಕೇಳಿ, ನಾನು ನಿಮಗೆ ಉತ್ತರ ಹೇಳ್ತೀನಿ. ಮತ್ತು ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಯಾಕೆ ಸಬ್ಸ್ಕ್ರೈಬು ಆಗ್ತಾಯಿಲ್ಲ, ವ್ಯೂಸು ಬರ್ತಾಯಿಲ್ಲ, ಯಾಕಂತ ಗೊತ್ತಿಲ್ಲ. ಆದರೂ ಪ್ಲೀಸ್ ನಮ್ಮಂಥವ್ರು ಹೊಸೊಬ್ಬರು ಯೂಟ್ಯೂಬರ್ಗೆ ಸ್ವಲ್ಪ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಇಷ್ಟ ಇದ್ದರೆ ಮಾಡಿ. ನಿಮಗೇನಾದರೂ ಹೆಲ್ಪ್ ಆಗಿದೆ, ಒಂದಲ್ಲ ಒಂದು ವಿಷಯ ಹೆಲ್ಪ್ ಆಗಿದೆ ಅಂದರೆ ಮಾತ್ರ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೂ ಪಾಪ ಇಷ್ಟ ಆಗಬೇಕಲ್ವ, ನಾವು ಹಿಂಸೆಯಿಂದ ಮಾಡಿ ಅಂತ ಹೇಳೋಕ್ಕಾಗಲ್ಲ. ನಿಮ್ಮ ಇಷ್ಟ, ನಿಮ್ಮ ಮೊಬೈಲು ಅಲ್ವಾ. ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜಸ್ಟ್ ಒಂದು ಹಾಯ್ ಅಂತಾದರೂ ಕಮೆಂಟ್ ಮಾಡಿ, ಅದಲ್ಲದೆ ಒಂದು ಲೈಕ್ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸರಿನಾ? ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. Thank you so much video ನೋಡಿದ್ದಕ್ಕೆ, ತುಂಬ ತುಂಬ thanks video ನೋಡಿದ್ದಕ್ಕೆ. ಪೂರ್ತಿ ವಿಡಿಯೋ ನೋಡಿದರೆ ನಿಮಗೆ ಒಂದು ಸ್ವಲ್ಪ ಅಲ್ಲ ಸ್ವಲ್ಪ ಅರ್ಥ ಆಗಿರುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಪ್ಲೀಸ್ ಎಲ್ಲರೂ ಸ್ಕಿಪ್ ಮಾಡ್ದೇ ಪೂರ್ತಿ ವಿಡಿಯೋ ನೋಡಿ, ಆವಾಗ ನಿಮಗೆ ಪೂರ್ತಿಯಾಗಿ ಅರ್ಥ ಆಗಿರುತ್ತೆ. ಏನಾದರೂ ಇವಾಗ ಅರ್ಥ ಆಗಿಲ್ಲ ಅಂದರೂ ಕೂಡ ನೀವು ಇನ್ನೊಂದು ಸತಿ ವಿಡಿಯೋ ನೋಡಿ ಅರ್ಥ ಆಗಿರುತ್ತೆ. ಸರಿ ಆಯಿತು, ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್.